ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ಪದೇ ಪದೇ ತಿಂತಾ ಇರ್ತಾರೆ. ಒಂದು ಸ್ವಲ್ಪ ತಿಂದು ಸ್ವಲ್ಪ ಹೊತ್ತಿಗೆ ಮತ್ತೇನಾದ್ರು ಬೇಕು ಅಂತ ಹೇಳ್ತಾರೆ, ಮತ್ತೆ ತಿಂತಾರೆ. ಹೊಟ್ಟೆ ತುಂಬ ಊಟ ಮಾಡಿದ್ರು ಕೂಡ ಮತ್ತೆ ಅರ್ಧ ಗಂಟೆಗೆ ಮತ್ತೆ ಹಸಿವೆ ಆಗತ್ತೆ, ಏನಾದರೂ ಕೊಡು ಅಂತ ಬರ್ತಾರೆ. ಅದು ಪದೇ ಪದೇ ತಿನ್ನತಕ್ಕಂಥ ಒಂದು ಹ್ಯಾಬಿಟ್ಟು. ನೀವು ಡಾಕ್ಟರ್ ಹತ್ರ ಹೋಗಿ ಕೇಳಿ, ಮಕ್ಕಳು ಬಿಡ್ರಿ, ಬೆಳೆಯ ಮಕ್ಕಳು ಚೆನ್ನಾಗಿ ತಿಂತಾರೆ ಬಿಡಿ, ತಿನ್ಲಿ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಆಟ ಆಡ್ತಾರಲ್ಲ, ಜೀರ್ಣ ಆಗತ್ತೆ ಅಂತ. ಹೌದು, ಜೀರ್ಣ ಆಗತ್ತೆ ಅವರಿಗೆ. ಆದರೆ ಪದೇ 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 ತಿನ್ನೋದು ಒಂದು ಕೆಟ್ಟ ಅಭ್ಯಾಸ. ಇದು ಮಕ್ಕಳಿಗೊಂದೇ ಅಲ್ಲ, ದೊಡ್ಡವ್ರಿಗೂ ಇರುತ್ತೆ ಎಷ್ಟೋ ಜನಕ್ಕೆ. ಅವರಷ್ಟೇ ಏನೋ ಚುರುಮರಿ ತಿಂದ್ರು, ಹಂಗೆ ಚಿಪ್ಸ್ ತಿಂದ್ರು, ಮತ್ತೊಂದು ತಿಂದ್ರು, ಚಕ್ಲಿ ತಿಂದ್ರು, ಏನಾದ್ರೂ ಬಾಯಾಡ್ತಾನೆ ಇರ್ಬೇಕು ಅವ್ರು, ಬಾಯಿ ಸುಮ್ಮನೆ ಇರೋದೇ ಇಲ್ಲ. ಆ ಥರ ಪದೇ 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 ತಿಂತಾ ಇರ್ತಾರೆ. ಅಂಥವ್ರಿಗೂ ಕೂಡ ಈ ಒಂದು ಬ್ಯಾಡ್ ಹ್ಯಾಬಿಟ್ ಅನ್ನು ಬಿಡಿಸ್ಲಿಕ್ಕೂ ಕೂಡ ಇದರಲ್ಲಿ ಒಂದು ಔಷಧಿ ಇದೆ. ಔಷಧಿ ಅಂದ್ರೆ ಚಿಕಿತ್ಸೆ ಇದೆ. ಹೇಗೆ ಅಂತಂದ್ರೆ, ಈ ಕಿವಿಯಲ್ಲಿ, ಈ ಕಿವಿಯ ಬುಡದಲ್ಲಿ ಒಂದು ಕಿರು ಕಿವಿ ಅಂತ ಇರುತ್ತೆ ನೋಡಿಲ್ಲಿ. ಈ ಕಿವಿಯ ಬುಡದಲ್ಲಿ ಕಿರಿ ಕಿವಿ ಅಂತ ಇರುತ್ತೆ. ಈ ಕಿರು ಕಿವಿಯನ್ನ ಎರಡೂ ಕಡೆಗೂ ಕಿವಿ ಕಿರು ಕಿವಿಯನ್ನ ಒಂದು ಎಂಟತ್ತು ಸಲ, ಹತ್ತು ಹದಿನೈದು ಸಲ ಪ್ರೆಸ್ ಮಾಡಿ, ಚೆನ್ನಾಗಿ ಪ್ರೆಸ್ ಮಾಡಿ, ಎರಡೂ ಕಡೆಗೆ ಪ್ರೆಸ್ ಮಾಡಿ. ಇದನ್ನ ಒಂದು ದಿನಕ್ಕೆ ಒಂದು ಎರಡು ಮೂರು ಸಲ ಮಾಡಿ, ಪರವಾಗಿಲ್ಲ. ಒಂದು ವಾರಕ್ಕೆ ಒಂದೆರಡು ಸಲ ಮಾಡಿ ಸಾಕು. ಒಂದು ಎರಡು ಮೂರು ವಾರ ಮಾಡೋ ಅಷ್ಟೊತ್ತಿಗೆ ಅವರು ತಿನ್ನೋದನ್ನ ನಿಲ್ಲಿಸ್ತಾರೆ. ಪದೇ ಪದೇ ತಿನ್ನೋದನ್ನ. ಊಟ ಚೆನ್ನಾಗಿ ಮಾಡ್ತಾರೆ ಎಲ್ಲ ಹೌದು, ಆದ್ರೆ ಮಧ್ಯ ಮಧ್ಯೆ ಮಧ್ಯ ಮಧ್ಯಕ್ಕೆ ಅರ್ಧ ಗಂಟೆ ಒಂದ್ ಗಂಟೆ ಆದ ತಕ್ಷಣ ಏನಾದ್ರು ತಿನ್ನೋಕ್ ಕೊಡು, ಏನಾದ್ರು ತಿನ್ಬೇಕು, ಕ್ರೇವ್ ಆಗುತ್ತೆ ಅವ್ರಿಗೆ, ತುಂಬಾ ತಿಂತಾರೆ. ಆ ಥರ ತಿನ್ನೋದನ್ನ ಕಡಿಮೆ ಮಾಡ್ತಾರೆ. ಅದಕ್ಕೆ ಈ ಪಾಯಿಂಟನ್ನು ಪ್ರೆಸ್ ಮಾಡಿ. ಈ ಕಿರು ಕಿವಿ ಇರುತ್ತಲ್ಲ, ಈ ಕಿವಿನ ಚೆನ್ನಾಗಿ ಪ್ರೆಸ್ ಮಾಡಿ. ಇದನ್ನ ನೀವು ಉಪಯೋಗಿಸಿ ಒಳ್ಳೆ ಫಲಿತಾಂಶನ ಪಡ್ಕೊಳ್ಳಿ. ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.